ಭರತ ಖಂಡ ಕಂಡ ಭಾರತದ ಭಾಗ್ಯ ವಿಧಾತ, ಸ್ವತಂತ್ರ ಹೋರಾಟದ ಕಾವಿಗೆ ಕಿಚ್ಚು ಹಚ್ಚಿ ದೇಶಕ್ಕೆ ಸ್ವಾತಂತ್ರ್ಯದ ಜ್ಯೋತಿ ಬೆಳಗಿಸಿದ ಮಹಾತ್ಮ, ಅಹಿಂಸೆ ಮೂಲಕ ಶಾಂತಿ ಮಂತ್ರ ಜಪಿಸಿದ ನೇತಾರ, ಆಧುನಿಕ ಭಾರತದ ದಾರ್ಶನಿಕ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಾಪೂಜಿ ಮಹಾತ್ಮ ಗಾಂಧೀಜಿ. ಇದೇ ಮಹಾತ್ಮ ಗಾಂಧೀಜಿಯವರ 1924ರ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನಕ್ಕೆ ಇಂದು 100 ವರ್ಷ ತುಂಬುತ್ತಿದೆ. ಅದಕ್ಕಾಗಿ ಇಡೀ ಕುಂದಾನಗರಿ ಮಧುವನ ಗಿತ್ತಿಯಂತೆ ಕಂಗೊಳಿಸುತ್ತಿದೆ. ಇಂದು ಕುಂದಾನಗರಿ ಬೆಳಗಾವಿಯಲ್ಲಿ 2 ದಿನಗಳ ಕಾಲ ನಡೆಯುತ್ತಿರುವ ಐತಿಹಾಸಿಕ ಕಾಂಗ್ರೆಸ್ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಸಾಕ್ಷಿಯಾದರು. ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ, ದೇಶದ ಕಾಂಗ್ರೆಸ್ ಆಡಳಿತದ ಮುಖ್ಯಮಂತ್ರಿಗಳು, ದೇಶದ ಕಾಂಗ್ರೆಸ್ ಸಂಸದರು, ಶಾಸಕರು, ರಾಜ್ಯ ಸಚಿವರು, ಶಾಸಕರು ಸೇರಿ ಹಲವು ಕಾಂಗ್ರೆಸ್ ನಾಯಕರ ದಂಡೆ ಕಾರ್ಯಕ್ರಮಕ್ಕೆ ಕಳೆ.